ಇದೇ ಮೊದಲ ಬಾರಿಗೆ ಜ್ವಲಂತ ಸಮಸ್ಯೆಯೊಂದರ ವಿರುದ್ಧ ಕೊಡಗಿನ ಅನ್ನದಾತ ಕಿಡಿಕಿಡಿಯಾಗಿದ್ದಾನೆ. ಸಿ ಮತ್ತು ಡಿ ಜಮೀನುಗಳನ್ನು ಅರಣ್ಯವೆಂದು ಪರಿಗಣಿಸುವ ನಿರ್ಧಾರಕ್ಕೆ ಸಿಡಿದೆದ್ದಿದ್ದಾನೆ. ಪರಿಣಾಮವಾಗಿ ಕೊಡಗಿನ ಇತಿಹಾಸದಲ್ಲೇ ಕಂಡು ಕೇಳರಿಯದ ಭಾರೀ ಪ್ರತಿಭಟನೆಗೆ ರೈತರು ಶುಕ್ರವಾರ ಮಡಿಕೇರಿಯಲ್ಲಿ ಸಾಕ್ಷಿಯಾದರು. ರೈತ ಹೋರಾಟ ಸಮಿತಿ ಹಾಗೂ ಜಿಲ್ಲಾ ರೈತ ಸಂಘ ಆಶ್ರಯದಲ್ಲಿ ನಡೆದ ಪ್ರತಿಭಟನೆಗಾಗಿ ಕೊಡಗಿನ ಮೂಲೆ ಮೂಲೆಗಳಿಂದ, ದೂರದ ಶೃಂಗೇರಿ, ಹೊರನಾಡು ವ್ಯಾಪ್ತಿಯಿಂದಲೂ ಅನ್ನದಾತರು ಮಡಿಕೇರಿಯಲ್ಲಿ ಸೇರಿದ್ದರು. ಬಹುತೇಕ ಖಾಸಗಿ ಬಸ್ಗಳನ್ನು ಬುಕ್ ಮಾಡಿದ್ದ ರೈತರು ಸರದಿಯಂತೆ ಸುದರ್ಶನ ವೃತ್ತದಲ್ಲಿ ವಾಹನಗಳಿಂದ ಇಳಿಯುತ್ತಿದ್ದ ದೃಶ್ಯ ಎದುರಾಯಿತು. ಬಸ್ಗಳು, ಮಿನಿ ಬಸ್ಗಳು, ಸ್ವಂತ ವಾಹನವಲ್ಲದೆ ಬಾಡಿಗೆ ವಾಹನಗಳಲ್ಲೂ ಅಸಂಖ್ಯ ರೈತರು ಸಮಾವೇಶಕ್ಕೆ ಆಗಮಿಸಿದ್ದರು. ಈವರೆಗೆ ರೈತ ಸಂಘ ಅಥವಾ ಇತರೆ ಸಂಘಟನೆಗಳ ಸಾರಥ್ಯದಲ್ಲಿ ಯಾವುದೇ ಸಮಸ್ಯೆ ವಿರುದ್ಧ ರೈತರು ಹೋರಾಡುತ್ತಿದ್ದರಾದರೂ ಅಷ್ಟೊಂದು ಪ್ರಮಾಣದಲ್ಲಿ ಜನದಟ್ಟಣೆ ಕಂಡು ಬರುತ್ತಿರಲಿಲ್ಲ. ಆದರೆ ರೈತ ಹೋರಾಟ ಸಮಿತಿ ಹಾಗೂ ಜಿಲ್ಲಾ ರೈತ ಸಂಘ ನೀಡಿದ ಕರೆಗೆ ಶುಕ್ರವಾರ ರೈತರು ಮಡಿಕೇರಿಗೆ ಆಗಮಿಸಿದ್ದರಿಂದ ನಗರದ ತುಂಬೆಲ್ಲ ವಾಹನ ಮತ್ತು ಜನದಟ್ಟಣೆ ವಿಪರೀತವಾಗಿತ್ತು. ಬೆಳಗಿನಿಂದಲೇ ಪೊಲೀಸರು ಸಂಚಾರ ನಿಯಂತ್ರಣಕ್ಕೆ ಹರಸಾಹಸ ಪಡಬೇಕಾಯಿತು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿದ್ದ ರೈತರು ಹೆಗಲ ಮೇಲೆ ಹಸಿರು ಶಾಲು ಧರಿಸಿ ಇಡೀ ಮಡಿಕೇರಿಯನ್ನು ಹಸಿರುಮಯ ಮಾಡಿದರು. ಸಭಾ ಕಾರ್ಯಕ್ರಮದಲ್ಲಿ ಚಪ್ಪಾಳೆ ಬದಲಿಗೆ ಹಸಿರು ಶಾಲನ್ನು ಬೀಸುತ್ತಾ ಅನ್ನದಾತರು ಗಮನ ಸೆಳೆದರು. ಒಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಸಮಸ್ಯೆಯೊಂದರ ವಿರುದ್ಧ ಒಂದಾಗಿ ಬೀದಿಗಿಳಿಯುವ ಮೂಲಕ ರೈತರು ಭವಿಷ್ಯದ ಒಗ್ಗಟ್ಟಿನ ಹೋರಾಟಕ್ಕೆ ನಾಂದಿ ಹಾಡಿದಂತೂ ಸತ್ಯ.